ಯಾಕ ಅಲ್ಲಿ ಒಂದಳಾಗತ್ತಂತ ಅವ್ರ ತಂಗಿ ಕರ್ಕೊಂಡು ಹೋಗಿದ್ದಾಳೆ ಅವ್ರ ತಂಗಿ ಕರ್ಕೊಂಡು ಹೋಗಿ ಎಂಟು ದಿನ ಬಾಗ ಬಾದ್ರಲ್ಲಿ ಹೋಗಿವಿ ಬಾದ್ರಲ್ಲಿ ಹೋದಲ್ಲಿ ನಮ್ಮ ಮಾಮ ಹೊರಗೆ ಬಿದ್ದಾನೆ ಕಾಲು ಕಾಲು ಅಂದರೆ ಕಾಲಿಗೆ ಬಂದೀನಿ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದರೆ ಅಯ್ಯವರು ಇಲ್ಲ ಕಳ್ಸೋದಿಲ್ಲ ನೀನಂದೇ ಹೋಗಂದು ನಮ್ಮ ಮಾಮನ ನಮ್ಮ ಅತ್ತೆಮ್ಮ ಅಲ್ಲಿಗೆ ಹೋಗಿ ಬಂದಲ್ಲಿದ್ದ ಕಾಲು ಗುಣ ಆಗ್ಯಾವ ಪ್ರಿಯವಾದವರೇ ಪ್ರಾರ್ಥನೆ ಮಾಡಲಾಗಿ ಆ ಯಮ್ಮಗ ದೇಹದಲ್ಲಿ ಆವರಿಸಿರುವಂತ ಸೈತಾನ ಬಕೀರಪ್ಪ ಅಂತೇಳಿ ಹೆಸರು ಹೇಳಿಕೊಂಡು ಬಂದಿತ್ತು ಪ್ರಿಯರೇ ಆ ಮಗಳ ದೇಹದೊಳಗೆ ನಿನಗೆ ಅಧಿಕಾರ ಇಲ್ಲ ಅಂತೇಳಿ ಗದರಿಸಿದಾಗ ಅದು ಹೊರಟು ಹ್ತು ಪ್ರಿಯರೇ ಎಲ್ರ ಗಟ್ಟಿ ಆಮೇನ್ ಈಗ ಕಾಲು ನೋವಿಲ್ಲ ಈಗ ಆರಾಮಾಗಿದ್ದಾರೆ ದೇವರಿಗೆ ಮೈ ಮುಂಟಾಗಲಿ ದೇವರಿಗೆ ಸೋದ್ರ ಉಂಟಾಗಲಿ ಆಮೇನ್ ಕಾರ್ಯ ಮಾಡಿದ ದೇವಾದಿ ದೇವರಿಗೂ ಯೋಜ ಮಹಾಪ್ರಭುಗಳಿಗೂ ಆಮೇನ್ ಹುಚ್ಚಪ್ಪ ಅವರಿಗೆ ಎಲ್ಬುಗಳು ಸೌದಿದ್ವು ಕುಂದ್ರಲ್ಲ ನಿಂದ್ರಾಸು ಅವ್ರು ಬಂದ್ರು ಡಾಕ್ಟರ್ ಗುಣ ಆಗಲ್ಲ ಅಂತ ಹೇಳಿದ್ರು ಸಾಯವರಿಗೆ ಕುಳಿಗ್ ನುಂಗಬೇಕಂತ ಹೇಳಿದ್ರು ಆದ್ರೆ ಏಸಪ್ಪ ಸನ್ನಿಧಿಗೆ ಬಂದ ಮೇಲೆ ಅವರು ಪ್ರಾರ್ಥನೆ ಮಾಡಿಸ್ಕೊಡುವ ಸಂಪೂರ್ಣ ಸ್ವಸ್ಥಕ್ಕೆ ಬಂದಿ ಇವತ್ತು ದುಡಿತಾ ಇದ್ದಾರೆ ದೇವ್ರಿಗೆ ಮೈ ಉಂಟಾಗಲಿ ಎಲ್ಲ